ಅಲ್ಲಿ ನಮ್ಮ ಮುಮ್ಮೆಟ್ಟು ಗುಡ್ಡದೊಳಗೆ ಏನು ಗುರುತದ ಅಂತ ಕೇಳಿದ್ರ ನೋಡ್ರಿ, ಇಲ್ಲಿ ಪರಮಾತ್ಮ ಬಂದು ಮುಂಡಾಸ್ ಮಾಡ್ತಾನ, ಇದು ಗುರುತು ನಿಮ್ಮಲ್ಲಿ ಅದ.
ಏನ್ರಿಪ್ಪ? ಹಾ
ಪರಮಾತ್ಮ ಮಹಾದೇವನೇ ಮರ್ತ್ಯಲೋಕಕ್ಕೆ ಬಂದ ಮಹಾದೇವಲಿಂಗ ಆಗಿ ಜನಿಸಿ ಬರ್ತಾನೋ, ಅವನೇ ವರ್ಷಿಗೊಮ್ಮೆ ತಂದಿ ಬೆಟ್ಟಿಗೆ ಬರ್ತಾನ ಮಹಾದೇವನೇ, ಇದೇ ಗುರುತ ಮುಮ್ಮೆಟ್ಟು ಗುಡ್ಡ.
ಹೌದಾ? ಹೌದಾ?
ಕಬೀರದಾಸರ ಒಂದು ಮಾತಿನಲ್ಲಿ ಹಿಂಗೆ ಹೇಳ್ತಾರೋ,
ಹೆಂಗ ಹೇಳ್ತಾರಪ್ಪ ಮಾತಾ? ಕಿವಿ ಕಿವಿಗೆ ಹಾಕ್ರಿ ಮುರುವಿ.
ಬಾತ್ ಐಸಿ ಕರ್ನಾ ಕೋಯಿ ನ ಕನಾ ಝೂಟ,
ಹೌದಾ?
ಜಾಗ ಐಸಾ ಪಕಡ್ನಾ ಕೋಯಿ ನ ಕನಾ ಹ್ಯಾಶೆ ಊಟ, ಖಾನಾ ಐಸಾ ಖಾನಾ ಪೇಟ್ ನೈ ಪಕಡ್ನಾ ಕೋಟ್ ಅಂತ ಹೇಳ್ತಾನೆ.
ಹಾ ಹಾ ತಡಿ. ಹೌದಾ?
ಒಳಗೆ ಚುಚ್ಚಿರಿದ ನೀವೊಂದು ಮಾಡ್ಲಕ್ ಹೋಗೋಣ, ಅದಿಂದ ಒಳಗಿಂದ ಐದು ಹೊರಗೆ ಬಂದಿತ್ತು.
ಇಲ್ಲ ಇಲ್ಲ, ಅಲ್ಲಿ ಪ ಅಲ್ಲಿ ಪಳ್ಳ ಹೇಳ, ಅಲ್ಲಿ ಪಳ್ಳ ಪಳ್ಳ.
ಹಾ, ನಮ್ಮದೆಲ್ಲ ಕೊಳ ಮಾಯ್ಕೊಂಡಿರ್ತದ ಏನ ಭಾಳ ದಿನ ಅದು.
ಇಲ್ಲ ಇಲ್ಲ, ಏ ಅದ ಹಂಗೆ ಕೂದಲಿ ಹಂಗ ಅವು.
ಹಾ, ಏರ್ಲಿ ಏರ್ಲಿ. ಅದಕ್ಕೆ ಮಾತು ಮಾತಾಡಿದ್ರೆ ಯಾರು ಅಲ್ಲಗಳಿಬಾರದು, ಹಂಗ ಮಾತಾಡಬೇಕು ಅಂತ ಹೇಳ್ತಾನ.
ಹೌದಾ?
ಜಾಗ ಹಿಡಿದ್ರೆ ಸೂರ್ಯ ಚಂದ್ರ ಇರೋ ತನಕ, ನೆಲಗಂಗೆ ಒಂದು ಹರಿಯೋ ತನಕ ಯಾರ್ಯಾರು ಹೇಳನಬಾರದು ಅಂತ ಜಾಗ ಹಿಡಿಬೇಕು ಅಂತ ಹೇಳ್ತಾನ.
ಹಾ ಹಾ, ನನಗೆ ನನಗೆ ತೂತಿಲ್ಲ.
ಊಟ ಮಾಡಿದ್ರೆ ಅಷ್ಟು ಅಮೃತ ಆಗ್ತದ, ಅಷ್ಟೇ ಊಟ ಮಾಡಬೇಕು.
ಹೌದು,
ಯಾರ್ದಾರೆ ಅನ್ನ ಅಂತೇಳಿ ಸುಮ್ಮನೆ ಒಮ್ಮನಷ್ಟು ಉಂಡು ಹೊಟ್ಟೆ ಕೆಡಿಸ್ಕೋಬಾರ್ದು ಅಂತ ಹೇಳ್ತಾನ.
ಹೌದಲ್ರಿಪ್ಪ?
ಅದಕ್ಕೆ ಇವತ್ತು ನಮ್ಮ ಜಾಲಿಹಾಳದ ಗುರು ಹಿರಿಯರು, ಭಾವಿಕ ಭಕ್ತಾದಿಗಳು ಈ ಭಗವಂತನ ಸೇವೆಯನ್ನು ಬಹಳ ಭಕ್ತಿಯಿಂದ ಆಲಿಸ್ತಾ ಇದ್ದೀರಿ.
ಹೌದು ಹೌದಾ?
ಇಲ್ಲಿ ವಾಸ ಮಾಡಿರ್ತಕ್ಕಂಥ ಅಮೋಘ ಸಿದ್ದೇಶ್ವರನು ನಿಮ್ಮೆಲ್ಲರಿಗೆ ಒಳ್ಳೆಯ ಸದ್ಬುದ್ಧಿಯನ್ನು ಕೊಡಲಿ.
ಕೊಡ್ಲಿ.
ಬಹಳ ಮಾತಾಡೋದಿಲ್ಲ, ಸಮಯ ಸ್ವಲ್ಪ ಉಳ್ದದ.
ಅಟ್ಟೆ ಒಂದ್ ತಾಸು ಮಾತಾಡ್ರಿ.
ನೀವು ಬ್ಯಾಡನೋಕ್ಕಿಂತ ಮೊದಲೇ ನಾವು ವಿಷಯದ ಕಡೆ ಬಂದುಬಿಡ್ತೇವೆ.
ಹಾ ಬರ್ರಿ.
ಹೌದ, ದೌಡ ದೌಡೆ ಮಾಡ್ತಾಳ.
ಆಯ್ತಾಯ್ತು. ದೌಡೆ ಅದ ಕೆಲಸ ಹಂಗ ಅಟ್ಟ ಓಟದೀಗ.
ಹಾ, ಏನದ ಅಂತ ಕೇಳಿದ್ರ ನಮ್ಮ ಸರ್ಜೋಡಿ ಹಾಡುವಂಥ ಹಿರಿಯ ಕಲಾವಿದರು,
ಹಾ ಏನ್ ಕೇಳಿದ್ರಿಪ್ಪ?
ನಮ್ಮ ಕಾಕಾವಾಗ ಎಂಬತ್ತು ವರ್ಷ ವಯಸ್ಸಾಗ್ಯದ, ಅರವತ್ತೈದು ವರ್ಷ ದಿನ ಡೊಳ್ಳಿನಾಡ ಹಾಡ್ಯಾನ.
ಹಾ ಡೋಲು ಡೋಲು ಹತ್ತಿರ್ಬೇಕಲ್ಲ.
ಇರ್ಲಿಲ್ಲ ಅದೆಲ್ಲ, ನೀ ಏನು ಕೇಳ್ಬೇಕತ್ತೇನು ನೀ ಮತ್ತಿಂದ?
ಇಲ್ಲ ಇಲ್ಲ, ಹ್ಞೂ ಮೊಮ್ಮಗನಿಗೆ ಕಾಳಜಿ ಇರ್ತದ್ರಿ ಡೋಲಿಂದು.
ಹಾ ಹಾ ಅದೇ ಎಟ್ಟು ಮಾಡಿ ಪಾಲು ಕೊಡೋರತ್ತ. ಇರಲಿ, ಅವ ಮಗ ಒಬ್ಬನ, ಇವ ಮೊಮ್ಮಗ ಒಬ್ಬ.
ಹಾ
ನಂದೊಂದು ವಿನಂತಿ ಐತಿ ನಿಮಗೆ, ಅವನಿಗೆ ಚಂದಾಗಿ ಸಂಭಾಳಿಸ್ರಿ. ಅವಂದೇ ಆಶೆ ಮಾಡಿ ತಿನ್ಬೇಡ್ರಿ, ಅವನ ಅವಿಷ್ಯನೆಗಳದ ನಿಮಗೆ ತಂದು ಹಾಕ್ಯಾನವ.
ಹಾಕ್ಯಾರಲ್ರಿ.
ಹೌದಿಲ್ಲ?
ಹೌದು.
ಈಗ ಮುಪ್ಪಿನ ಕಾಲದಾಗರೆ ಅವನ ವ್ಯವಸ್ಥೆ ಮಾಡುವಂಥ ಕೆಲಸ ಮಾಡ್ರಿ. ಅವನು ಎದ್ದ ಹಣದಾಗ ಪಾಲು ಬಿಡುವುದೇ ಮಾಡಬೇಡ್ರಿ.
ಏ ಮಾಡ್ತೇವ್ರಿ ಸೇವಾ. ಇಲ್ಲ ಇಲ್ಲ, ಹೊಟ್ಟೆ ಅವ್ರದ್ದು ಗೌರಿಗೆ ಇರ್ಲಿ.
ಅವನದು ಚಂದಾಗಿ ವ್ಯವಸ್ಥೆ ಮಾಡಿ ಅವನ ಹೊಟ್ಟಿ ನೆತ್ತಿ ಬಟ್ಟಿ ಅರಿವಿ ಎಲ್ಲ ಶಿಸ್ತಾಗಿ ನೋಡ್ಕೊಂಡು ಹೋದ್ರಿ.
ಹೌದು.
ಇದು ತಂದೆ ತಾಯಿನ ತಾಯಿನೇ ಕಾಶಿ, ತಂದೆನೇ ರಾಮೇಶ್ವರ. ತಂದೆ ತಾಯಿ ಸೇವೆ ಮಾಡಿದ್ರೆ ಅನ್ಯ ಎಲ್ಲಿ ಹೋಗೋದು ಬೇಕಾಗಿಲ್ಲ, ಎಲ್ಲ ದೇವರು ನಿಮ್ಮ ಮನ್ಯಾಗ ದುಡಿತಾವ ಬಂದತ್ತು ವೇದಶಾಸ್ತ್ರಗಳು ಹೇಳ್ತಾವ.
ಹೌದು.
ಇದನ್ನ ತತ್ವ ಭಾಳ ದಿನ ನೀವು ಅಳವಡಿಸಿಕೊಂಡು ಜಗ ಎಲ್ಲ ತಾಯಿನೇ ಕಾಶಿ ತಂದೆನೇ ರಾಮೇಶ್ವರ ಅಂತ ಹೇಳ್ಕೊತ ಬಂದಿರಿ.
ಹಾ ಹಾ
ಅವನ ಸೇವಾ ಮಾಡಿದ್ರಿ ಅಂದ್ರೆ ಆ ಮಾತು ಸತ್ಯ ಆಗ್ತದ. ಬರೇ ಸೋಮ ನಾಟಕ ಮಾಡಿದ್ರಿ ಅಂದ್ರೆ ಇಲ್ಲ.
ಆಯ್ತು. ಎಲ್ಲಿ ನಾಟಕ ಇಲ್ಲ, ಸೇವೆ ಮಾಡ್ತೇವು, ಖರೆ ಖರೇನೆ ಮಾಡ್ತೇವೆ, ಖರೆ ಡೋಲು ಕೊಡ್ಬೇಕು ನಮ್ಮ ಕೈಯಾಗ.
ಹಾ, ಖರೆ ಖರೇನೇ ಸೇವಾ ಮಾಡಿದ್ರೆ ನಿಮಗ ನಿಮ್ ನಿಮಗ ನಿಮಗ ಪುಣ್ಯ ಬರ್ತದ.
ಹಾ ಹಾ
ಎಂದಿಲ್ ನಾಳೆಗೆ ಹೆಂಗದ ಅಂದ್ರ ಎಂದಿಲ್ ನಾಳೆಗೆ ಅವ ಮಾಡುವಂಥ ಸೇವಾ ನಿಮಗೆ ಬರುದದು ಮತ್ತೆ, ಹೌದಿಲ್ಲ?
ಹೌದು ಅಲ್ರಿ, ಹೌದು.
ಅಪ್ಪ ಮಾಡ್ಯಾನೋ, ಅಪ್ಪಂದು ಒಂದು ಇಪ್ಪತ್ತು ಎಕರೆ ಆಸ್ತಿ ಅದ, ಮಕ್ಕಳಿಗೆ ಪಾಲಾಗಬೇಕು, ಮತ್ತೊಬ್ಬರಿಗೆ ಆಗ್ತದೇನು?
ಏ ಆಗ್ಬೇಕಲ್ರಿ, ಮತ್ತವ್ರಿಗೆ ಹೆಂಗ ಆಗ್ತದ? ಆಗ್ಬಿಡಲ್ಲ ನಾವು.
ಅದೇ ಎಂದಿಲ್ ನಾಳೆಗೆ ಬರ್ತದ, ತಡ್ಕೋರಿ ಅಷ್ಟೇ.
ಆಯ್ತಾಯ್ತು.
ಮ ನೀವೇನು ಮಾಡೋದು, ನಮ್ಮ ಊರಾಗ ಒಬ್ಬ M B B S doctor ರೀ.
ಡಾಕ್ಟರ್ ಇದ್ದ?
ಹೌದು, ಎದ್ದಲ್ಲ ಹಾನ.
ಹಾ ಹಾ ಹಾ
ಹಾಂ, ಅವ M B B S doctor ಮೊನ್ನೆ ಕೊರೋನಾದ ಬ್ಯಾನಿ ಬಂದು ಹೋಯ್ತು ನೋಡ್ರಿ.
ಹೌದು ಹೌದು.
ಅದ್ರಾಗ ನಮ್ಮ ಊರಾಗ ಭಾಳ ಪೇಷಂಟ್, ಸುತ್ತಿನ ಹಳ್ಳಿ ಜನನೂ ಎಲ್ಲ ಅಲ್ಲಿಗೆ ಬರ್ತಿತ್ತು.
ಹಾ ಬಕ್ಕಳಾಗಿದ್ದೇನ್ರಿ ಊರಾಗ ಕೊರೋನಾ.
ಮತ್ತು ಅಲ್ಲಿ ಅವ್ರ ಅಪ್ಪ ದವಾಖಾನೆ ಮುಂದೆ ಕುಂಡ್ರವ, ಹಿಂಗೆ ಕಾಕಾನಂಗೆ ಹಿರಿಯ ಮನುಷ್ಯ ಕುಂಡ್ರಾನ.
ಹೌದು.
ಮತ್ತು ಅವ ಸುಮ್ಮನೆ ಕುಂಡ್ರಬೇಕಿಲ್ಲ.
ಏನತ್ತಿದ್ರಿ
ಏನು ಶಾಣೆ ಸುಳಿ ಮಗನು, ಜನ ಹುಚ್ಚೆದ್ದು ಬಂದೇ ಬರ್ತದ ಹೋಗೇ ಹೋತದ, ಬಂದೇ ಬರ್ತದ ಹೋಗೇ ಹೋತದ ಅಂದ.
ನೋಡ್ರಿ, ಇಂಥ ಮುದುಕರ ಆಟ.
ಹ್ಮ್ ಆ ಸುದ್ದಿ ಡಾಕ್ಟರ್ಗೆ ತಿಳಿತ್ ನೋಡ್ರಿ. ನೀವು ಸಿಟ್ಟಿಗೆ ಬಂದಿರಿ ಮತ್ತೆ.
ಕಿವಿಗೆ ಬಿತ್ತು.
ಹಾ, ಯಾಕ ನೀವು ಡಾಕ್ಟರ್ಗಳು ಇದ್ರಿ. ಡಾಕ್ಟರ್ ಅಂದ್ರೆ ನಮ್ದು ಭೂಮಿ ಮ್ಯಾಗ ಎರಡನೇ ದೇವ್ರ ಇದ್ದಂಗ.
ಆ ಎರಡನೇ ದೇವರಲ್ರಿ.
ಅದಕ್ಕೊಂದ್ ಸ್ವಲ್ಪ ತಿಳ್ಕೊರಿ ಬರೇ.
ಹೌದು.
ಇಷ್ಟು ಅಂದ ಮ್ಯಾಗ ಅವನಿಗೆ ಡಾಕ್ಟರ್ ಸುದ್ದಿ ಮುಡ್ತ್ರಿ, ಕಿವಿಗೆ ಬಿತ್ತು ಶಬ್ದ, ಸಿಟ್ಟು ಬತ್ತು.
ಹಾ ಹಾ
ಅವ ಅಂದ, ಈ ಮದುವ ಕುಂಡ್ರು ಕುಂಡ್ರತದ, ಸುಮ್ಮ ಕುಂಡ್ರಂಗಿಲ್ಲ, ಹೋಗಾರು ಬರೋರು ಮುಂದೆ ನಾನು ಅವಮಾನ ಮಾಡ್ತಾನ, ಇವತ್ತು ಇವನು ಮುಗಿಸೇ ಬಿಡ್ಬೇಕಂದ.
ಹಾ ಖಲಾಸೆ ಇವತ್ತು ರಾತ್ರಿ.
ಸಂಜೆ ಐದು ಗಂಟೆಗೆ ಶುಟ್ರ ಎಳೆದು ದವಾಖಾನೆ ಬಂದ್ ಮಾಡಿಬಿಟ್ಟ.
ಹಾ ಹಾ
ಮುದುಕ ಮುದುಕಿ ರಾತ್ರಿ ಮನ್ಯಾಗ ಬೆಳಕಿಂಡಿಗೆ ತೆಳಗ ಊಟ ಮಾಡ್ತೀವಿ, ಅದು ಅವನಿಗೂ ಗೊತ್ತ, ಡಾಕ್ಟರ್ಗನು.
ಹೌದು. ಹಾ ಹಾ ಹೌದು.
ಅವ ಒಬ್ಬನೇ ಮಗ ಇದ್ದ. ಮ್ಯಾಳಿಗೆ ಏರಿ ಮನಗಂಡ ಒಂದು ಫಡ್ತಾರ ಕಲ್ಲು ತಗೊಂಡು ಅಲ್ಲೇ ಕುಂತ.
ಹಾ
ಏನು ಕೂತ ಕೂತ್ ಮ್ಯಾಲತ್ತ ರಾತ್ರಿ ಮುದುಕ ಮುದುಕಿ ಊಟ ಮಾಡ್ತೀವಾಗ ಮುದುಕಿ ಅಂತಾಳ, ಮಗನಿಗೆ ಸುಮ್ಮನೆ ಕಿರಿಕಿರಿ ಮಾಡ್ತೀರಿ, ನಾಡಾನ ಜನ ಎಲ್ಲ ಮಗ ಶಾಣೆ ಅದಾನ ಅಂತ ಹೇಳಿ ಬರ್ತಾರ, ಆರಾಮಾಗಿ ಹೋಗ್ತದ, ಇಂಥ ಹುಚ್ಚುಳಿ ಮಗನ ಕಡೆ ಸುಮ್ಮನೆ ಬರ್ತಾರ, ಸುಮ್ಮನೆ ಹೋಗ್ತೀರಿ ಅಂತೀರಿ.
ಹೌದು. ಹಾ ಅವ್ರಿಗೆ ಆರಾಮಾಗಿ ಹೋಗ್ತದ.
ಮಗನಿಗೆ ಆ ಮಾತು ಕೇಳಿಸಿ ಪೆಟ್ಟಾಗ್ಯದ. ಮಗ ಐದು ಗಂಟೆಗೆ ಹೋದವ, ಹೊಳ್ಳಿ ಮನಿಗೆ ಬಂದಿಲ್ಲ.
ಎಂಟಾಯ ಟೈಮನ ಬಂದಿಲ್ಲ.
ಎಂಟಾಗ್ಯದ ಬಂದಿಲ್ಲ ಅಂತಾಳ ಮುದುಕಿ. ಇವ ಬೆಳಕಿಡಿಗೆ ಕೂತಿದ್ ನೋಡ್ರಿ, ಊಟಕ್ಕೆ ಕೂತ ಕಲ್ಲು ಹೇರ್ಬೇಕಂತ ಹೇಳಿ ಮುದುಕನ ಮುಗಿಸಿ ಬಿಡ್ಬೇಕಂತಿದ.
ಹೌದು. ಹಾ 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 ಹೌದು.
ಮುದುಕಂದ ಮುದುಕಿಗೆ, ನಿನಗೆ ಏನು ಗೊತ್ತದ, ನಾ ಮಗನಿಗೆ ಸಲಿಗೆ ಕೊಟ್ಟಿಲ್ಲ ಅಂತ ಹೇಳಿ ನನ್ನ ಮಗ M B B S doctor ಆಗ್ಯಾನ, ಅವನಿಗೆ ಬಹಳ ಕಷ್ಟದಿಂದ ಸಾಲಿ ಕಲಿಸಿದ.
doctor ಹೌದು.
ಅವ ಬೇಡಿದಾಗ ಹಣ ಕೊಟ್ಟಿದಷ್ಟೇ, ಅವನು ಸೈನಿ ಕೊಟ್ಟಿಲ್ಲ.
ಹಾ ಹಾ. ಹೌದು.
ಅವನಿಗೆ ಎಷ್ಟು ಹತ್ತದ ಪೇಪರ್ ಫೀ ಆಗಲಿ ಸಾಲಿ ಫೀ ಅಷ್ಟೇ ಕೊಟ್ಟಿದ. ಅವನಿಗೆ ನನ್ನ ಬಡತನ ತೋರಿಸಿದ ಅಂತ ಹೇಳಿ ನನ್ನ ಮಗ ಇವತ್ತು ಡಾಕ್ಟ್ರಕ್ಕೆ ಮಾಡಿ ಶ್ರೀಮಂತ ಆಗ್ಲಗತ್ತಾನ.
ಹೌದಾ?
ನಾಜರ್ ಸಲಿಗೆ ಕೊಟ್ಟಿದ್ರ ನನ್ನ ಮಗ ಫಾಜಿಲ್ ತಿರುಗ್ತಿದ್ ಊರಾಗ ಅಂದ.
ಹೌದು ಹೌದು ಹೌದು.
ಆ ಎಳೆಗೆ ಇವ ಮ್ಯಾಕ್ ಕೂತಲ್ಲಿ ಕೇಳ್ದ, ನಮ್ಮ ಅಪ್ಪ ಬೈದಾನ ಅಂದ್ರ ನನ್ನ ಸುಖದ ಸಲುವಾಗಿ ಬೈದ, ನಾ ಅವನು ಕೊಂದು ಪಾಪ ಕಟ್ಕೋತಿದ್ದತ್ತ ಅದು ಕಲ್ಲು ಬೀಸೋಗದು ಬಂದು ಅಪ್ಪನ ಪಾದ ಹಿಡ್ಕೊಂಡ.
ಹಾ ಹಾ ಹಾ. ಬುದ್ಧಿಯಾಗಿ ಬೈದಾನ. ತಪ್ಪೈತೆಪ್ಪ.
ತಪ್ಪೈತೆಪ್ಪ, ಇದನ್ನೆಲ್ಲ ನೀ ಏನು ಬೈತಿ, ನನ್ನ ಹಿತದ ಸಲುವಾಗಿ ಬೈತಿ, ನನ್ನ ಸಲುವಾಗಿ ಬೈತಿ ಅಂತ ಹೇಳ್ಕಿರಿಂದ ಪಾದ ಹಿಡ್ಕೊಂಡ.
ಹಾ. ಹೌದು ಹೌದು.
ಹಂಗ ಜಗತ್ತಿನಾಗಿ ಹಿಂಗ ನೇಮದ ತಂದೆ ತಾಯಿ ಬೈತಾರ ಅಂದ್ರ ಸುಮ್ ಬೈಯಂಗಿಲ್ಲ, ಒಳಗಿನ ಮಗ್ಳು ಪ್ರೀತಿ ಇಟ್ಕೊಂಡೇ ಬೈತಿರ್ತಾರ.
ನಾವು ಹೋಗಕರ್ ಕಾಲು ಬಿತ್ತಿ ಹೋಗ್ತೇವ್ರಿ.
ಹಾ, ಶಟ್ಕೊಂಡು ಯಾಕಾಡ್ರಿ ಹೋದ್ರಿ ಅಂದ್ರೆ ಕೆಲಸ ಬೈ ಹರಿಯಂಗಿಲ್ಲ.
ಆಯ್ತಾಯ್ತು.
ಅದಕ್ಕಿರ್ಲಿ, ಇವತ್ತಿನ ದಿವಸ ನಮ್ಮ ಹಿರಿ ಕಲಾವಿದರಿಗೆ ಒಂದೆರಡು ಮಾತುಗಳನ್ನು ಕೇಳಿದ್ನ.
ಹಾ.
ಪ್ರಥಮದಲ್ಲಿ ಹಾಲು ಮತದ ಸಂಪ್ರದಾಯದೊಳಗ ದೇವರ ಬೀರ ದೇವರಾಗಲಿ, ಮಾಳಿಂಗರಾಯ ಆಗಲಿ, ಎಲ್ಲ ದೇವರುಗಳು
ಹೌದು. ಅಮಾವಾಸ್ಯದ್ದ ಅಲ್ಲಿ.
ಇನ್ನ ಭಕ್ತರ ಮನೆಗೆ ಹೋದ್ರು ಅಂದ್ರ ಹೊಳ್ಳಿ ಬರ್ತಿರುವಾಗ ಭಕ್ತರ ಮನೆ ಮುಂದೆ ಪಾಲಿಕೆ ಹೊತ್ತು ಮಾರಾಯಿಗಳು ಹರಕೆ ಕೊಡ್ತಾರ.
ಹೌದು.
ನಿನ್ನ ಹಂದರ ಬೇಳೆ ಏರ್ಲಿ, ಗಂಗಾ ಗೌರ ಹಗಿ ಆಗಲಿ, ಯಾ ಹಿಂಗ ಅಂತಾರ.
ಆಗಳೇ ಹಾಡಿದ್ರಲ್ಲ ಸರ್, ಮನಗಂಡ ಹಾಡಿದ್ರು
ಮತ್ತ ಈ ಪದ್ಧತಿ ಎಲ್ಲಿದಿಂದ ಬತ್ತು ಅಂತ ಕೇಳಿದ್ನ.
ಸರ್. ಅವಾಗ ಎಲ್ಲ ವಿಸ್ತಾರ ಮಾಡಿ ಹೇಳಿದ್ರು.
ಯಾವ ದೇವ್ರ ಯಾವ ಭಕ್ತನ ಮನೆಗೆ ಹೋಗಿದ, ಅಲ್ಲಿ ಹೋಗಿ ಹರಕೆ ಕೊಟ್ಟ ಅಂದ ಕೂಡ್ಲೇನೆ ನಮ್ಮ ಸರ್ ಹೇಳಿದ್ರು, ಏನ ಹೈಕೋರ್ಟಿಗೆ ಹೋಗೋದು, ಈ ಕಡೆ ಎಲ್ಲಿದಾರೆ ಹೇಳಿದ್ರೆ ಸಾಹೇಬ ಸುಮ್ಕೊಂಡ್ರಲ್ಲ, ಇಲ್ಲಿದ ಹೇಳಣ ಅಲ್ಲಿ ಹೋತಾನ, ಅಲ್ಲಿದ ಹೇಳಣ ಅಲ್ಲಿ ಹೋತಾನ, ಅದಕ್ಕೆ ಅಚ್ಚಿ ಕಡೆ ಹೋತಾನ ಅಂದ್ರೆ ನಾವು ಮ್ಯಾಗೆ ಹೋಗಿ ಬಿಡುದಂದ್ರ.
ಹೌದು. ಹಾ. Supreme court.
Sir ನೀವು ಅದಕ್ಕೆ ಅಚ್ಚಿ ಕಡೆ ಹೋಗ್ರಿ, ಬ್ಯಾಡಿಲ್ಲ, ನೀವು ಬೇಕಾದ ಅಲ್ಲಿಗೆ ಹೋರಿ.
ಹಾ.
ಆದ್ರೆ ನೀವು ಹೇಳುವಂತ ಮಾತ ನನಗೊಂದು ಸ್ವಲ್ಪ ಸರಿ ಅನಿಸಿಲ್ಲ.
ಯಾಕ್ರಿ?
ಯಾಕೆ ಅನಿಸಿಲ್ಲ ಅಂದ್ರೆ ಮಹಾದೇವ ಹರಕೆ ಕೊಟ್ಟ ಅಂತ ಹೇಳಿದ್ರಿ.
ಹಾ.
ಮುದ್ದವ್ವ ಮುದುಗೊಂಡ ಅವರು ಯಾವಾಗ ಹುಟ್ಟಿದ್ರು ಆಗ ಮಹಾದೇವನೇ ಹರಕೆ ಕೊಟ್ಟಾನ ಅಂತ ಹೇಳಿದ್ರಿ. ಈ ಮಾತಿಗೆ ಇನ್ನೂ ವಿಚಾರ ಮಾಡ್ರಿ. ನೀವು ಶಾಣ್ಯರದಿರಿ, ಶಾಲೆ ಶಿಕ್ಷಕರದಿರಿ, ಮತ್ತು ನಾವೇನಾರ ಮಾತಾಡಿ ಸುಮ್ಮನೆ ನಿಮ್ಮದು ಅಬ್ರು ಖರಾಬ್ ಮಾಡೋದು ಬೇಡ.
ಹೌದು. ಏ ಬೇಡ.
ನಿಮಗೆ ಮೊನ್ನೆ ಸಂಕದಾಗಾದರೂ ಕೇಳಿದ್ನ ಈ ಮಾತ, ಈ ಹರಕೆ ಕೊಡುವಂಥ ಪದ್ಧತಿ ಎಲ್ಲಿದೆ ಎಂದು ಬಂತು, ಏನಾನು ವಿಚಾರ ಮಾಡ್ರಿ.
ಹಾ. ಹೌದು ಹೌದು.
ನನಗೆ ಅನಿಸಿಕೆ ಪ್ರಕಾರ ಭಕ್ತರ ಮನೆಗೆ ಯಾವ ಭಕ್ತ ಇದ್ದ, ಯಾವ ಭಕ್ತನ ಮನೆಗೆ ದೇವರು ಹೋಗಿದ್ದ, ಈ ವಿಷಯ ಬೇಕು.
ಹಾ ಹಾ.
ನಮ್ಮೂರದೊಳಗ ಹಾಲಿನಂಥ ದೇವರ, ಶೀತಾಳದಂಥ ಶಿಶುಮಗ, ಸಮುದ್ರದಂಥ ಭಕ್ತ ಅಂಥೇಳಿ ಹಿಂಗೆ ಹಾಲು ಮತದ ರೂಢಿ ಪರಂಪರೆಯನ್ನ ಮಾತು ಸಾರ್ತದ.
ಯಾರ್ರೀ? ಹೌದು. ಹೌದು.
ಹೌದಿಲ್ರಿ? ಮತ್ತೆ ಏಂದ ಅದ್ರಾಗ ಸಮುದ್ರದಂಥ ಭಕ್ತ, ಹಾಲಿನಂಥ ದೇವರ, ಶೀತಾಳದಂಥ ಶಿಶುಮಗ, ಇವೆಲ್ಲ ಸಿದ್ಧರ ಚರಿತ್ರೆದೊಳಗ ಅದಾವ ನೋಡ್ರಿ.
ಹೌದಲ್ಲ. ಯಾರು? ಹಾ ಹಾ. ಹೌದು.
ಇದನ್ನೆಲ್ಲ ಸೃಷ್ಟಿನೇ ಉತ್ಪತ್ತಿ ಆಗ್ಯದ ಪರಮಾತ್ಮನದಿಂದ, ನಾ ಇಲ್ಲ ಅನ್ನಂಗಿಲ್ಲ.
ಮಾಡ್ಯಾನ ಅವನೇ.
ಎಲ್ಲ ಹಾಲು ಮತ ಹುಡ್ಸಿರ್ತಕ್ಕಂಥ ಅವನೇ, ಎಲ್ಲ ಮತಗಳು ಹುಡ್ಸಿರ್ತಕ್ಕಂಥವ ಅವನೇ.
ಹೌದು.
ಹೌದಿಲ್ರಿ? ಎಲ್ಲ ಮತಾನು ಅವನಿಂದನೇ ಹುಟ್ಟ್ಯಾವ.
ಹಾ.
ಅವನು ಬಿಟ್ರಿ ಯಾವಾಗ ಹುಟ್ಟಿಲ್ಲ. ಅವ ಇಲ್ಲ ಅಂದ್ರೆ ಹುಡ್ಡು ಕಡ್ಡಿನೂ ಅಳಿಗಾಡಂಗಿಲ್ಲ. ಅದಕ್ಕೆಲ್ಲಕ್ಕ ಕಬೂಲಾತ.
ಹೌದು.
ಆದ್ರೂ ಯಾವ ದೇವ್ರ ಯಾವ ಭಕ್ತನ ಮನೆಗೆ ಹೋಗಿ ಎಂದ ಹರಕೆ ಕೊಟ್ಟ, ಹಾ ಹಿಂಗ ಬೇಕಾಗಿತ್ತದು. ಅದು ನೀವು ಹಂಗೆ ಹೇಳಿಲ್ಲ, ನನಗೆ ಅಷ್ಟೊಂದು ಸರಿ ಅನಿಸಿಲ್ಲ. ನೀವು ಏನೋ ಒಂದು ಪಾಳೆ ವಿಚಾರ ಮಾಡ್ರಿ.
ಇರ್ಲಿ.
ಯಾಕಂದ್ರೆ ಶಾಲೆ ಶಿಕ್ಷಕರಿದ್ರಿ, ನೀವು ಕೊಡುವಂತ ವಿದ್ಯೆ ಹುಡುಗರಿಗೆ ಕೊಟ್ರು ಅದೇನೇ ಇರಬೇಕು, ದೈವದವ್ರಿಗೆ ಹೇಳಿದ್ರು ಸತ್ಯನೇ ಇರಬೇಕು.
ಹೌದು. ಹಾ. ಹೌದು ಹೌದು.
ಮತ್ತು ನೀವು ಹಿಂಗೆ ಸರ್ ಹೇಳಿದ್ರಿ ಅಂದ್ರೆ ಅದಂತ್ರೆ ಹುಡುಗರು ಪಾಸ್ ಹೆಂಗಾತವ್ರಿ?
ಹಾ ನಾ
ಹಾ, ಅವಕ್ಕೆ ಪಕ್ಕಾ ಪರಿಪಾಠ ಹೇಳಿದ್ರೆ ಪಾಸ್ ಆದಾವ, ಇಲ್ಲ ಅಂದ್ರೆ ನಾಪಾಸ್ ಆತಾವ.
ಹೌದು.
ಅದಕ್ಕೆ ನೀವು ದೈವದೊಳಗೆ ಮಾತಾಡುವಂಥ ಮಾತ ಇನ್ನೂ ವಿಚಾರ ಮಾಡಿ ಮಾತಾಡ್ರಿ.
ಹಾ ಹಾ.
ನಾ ನಿಮ್ಗೆ ನಂದೇನೋ ಖರೆ ಅನ್ನಂಗಿಲ್ಲ, ಆದ್ರೂ ಅದು ನನಗೆ ಸರಿ ಅನಿಸಿಲ್ಲ.
ಹೌದು.
ಯಾವ ದೇವರ ಯಾವ ಭಕ್ತನ ಮನೆಗೆ ಹೋಗಿ ಹರಕೆ ಕೊಟ್ಟ ಇಟ್ಟ ಪ್ರಶ್ನೆ ನಂದು.
ಹಾ ಹಾ ಹಾ.
ಹೌದಿಲ್ರಿ? ಏನ್ ನೀವು ಪೂಜಾರಿಗಳು ಊಟಕ್ಕೆ ಕೂತಾಗ ಉಗಾಳಿಸ್ತೀರಿ, ಉಗಾಳಿಸಿ ಭಕ್ತರ ಮನ್ಯಾಗ ಉಗಾಳಿಸಿ ಊಟ ಚಾಲು ಮಾಡ್ತೀರಿ, ಇದು ಎಲ್ಲಿದಿಂದ ಪ್ರಾರಂಭ ಐತತ್ ಕೇಳಿದ.
ಹೌದು.
ಇರ್ಲಿ, ನಿಮ್ಗೇನ್ ದೇವ್ರ ಬುದ್ಧಿ ಕೊಟ್ಟಾಟ ಹೇಳಿರಿ, ಇಲ್ಲ ಅನ್ನೋದಿಲ್ಲ ನಾನು. ಅದಕ್ಕೆ ಅದಕ್ಕೆ ವಾ ವಿತ್ತಂಡು ವಾದನು ಹಾಕಂಗಿಲ್ಲ.
ಹಾ ಹಾ. ಬೇಡ.
ಆದ್ರೂ ನನಗೊಂದು ಸ್ವಲ್ಪ ಮನಸ್ಸಿಗೆ ಅದು ಏನ ಸರಿ ಅನಸಲಾಗ್ಯದ. ಒಂದ್ ಬಿಟ್ಟು ಎರಡು ಫಳೆ ಕೇಳಿದ, ಹಿನ ಒಂದು ಸ್ವಲ್ಪ ಹಿರಿಯರ ಬಾಯಲ್ಲಿ ಕೇಳ್ಕೊಂಡು ಅದನ್ನ ಸುಧಾರಿಸ್ಕೋರಿ ಅಂತ ಹೇಳಿ ಎಷ್ಟು ಹೇಳು ಮಾತದ.
ಹಾ ಹಾ.
ಬೇಡ, ಸುಧಾರಿಸ್ಕೊಂಡಿದ್ರಿ ಅಂದ್ರೆ ಮತ್ತೊಂದು ಪಾಳ್ಯಕ್ಕೆ ದೈವ ಹೌದು ಅನ್ನುವಂಗೆ ಹೇಳಿದ್ರಿ ಅಂದ್ರೆ ನಂದು ಅದಕ್ಕೆ ಕಬೂಲಿ ಅದ.
ನಂದು ಕಬಲಿ.
ಹೌದಿಲ್ಲ? ಅದಕ್ಕಿರ್ಲಿ, ನಾವು ನಮಗೊಂದೆರಡು ಮಾತುಗಳನ್ನ ಕೇಳ್ಯಾರ.
ಅದು ನಮ್ಮ ಕಡೆ ಬೇರೆನಾ? ಹಾ.
ವರ್ಷಿಗೊಮ್ಮೆ ದೀಪಾವಳಿ ಅಮಾಸಿಗೆ ಮಾಳಿಂಗರಾಯಾಗ ಮುಂಡಾಸ ಆಗ್ತದ.
ಮಾಳಿಂಗರಾಯ ಮುಂಡ ಸಾತದ.
ಆ ಮುಂಡಾಸ ನೋಡೋದಕ್ಕ ಎಲ್ಲ ಜನ ಕೂಡ್ತದ.
ಹೌದು.
ಹಿಂಗ ಸಿದ್ಧಾಂತದ ನಮ್ಮ ಮಠ ಮನೆಯಲ್ಲಿ, ಮತ್ತ ನಿಮ್ಮ ಮಠ ಮನೆಯಲ್ಲಿ ಏನು ಸಿದ್ಧಾಂತದ ಅಂತ ಕೇಳ್ಯಾರ.
ಹಾ ಹೌದು. ಶೆಟ್ಟಿ ಜಾತ್ರೆಗೆ ಜಾತ್ರೆ ನಡೀತದ.
ನೆರೀತದ ವರ್ಷಿಗೊಮ್ಮೆ ಪರಮಾತ್ಮ ಬಂದು ಮುಂಡ ಸುತ್ತಾನ ಅಂತ ಹೇಳಿ ಅದೊಂದು ಗುರ್ತ ಹುಲಿಜಂತಿ ಮಠದೊಳಗಾದ ಎಲ್ಲ ಜನ ನೋಡ್ಲಿಕ್ಕೆ ಸಿಗ್ತದ.
ಶೆಟ್ಟಿ ಅಮಾಸಿಗೆ ನೋಡ್ಲಿಕ್ಕೆ ಸಿಗ್ತದ.
ಹಾಂಗ ನಿಮ್ಮ ಮಠದೊಳಗ ಏನು ಗುರ್ತದ ಅನ್ನುವಂಥ ಮಾತನ್ನು ಕೇಳ್ಯಾರ ಅವ್ರು.
ಹೌದು ಹೌದು.
ಭಾಳ ಒಳ್ಳೆಯ ಮಾತ.
ಹಾ.
ಯಾಕಂತ ಕೇಳಿದ್ರ ಅಲ್ಲಿ ವರ್ಷಿಗೊಮ್ಮೆ ಮಹಾದೇವ್ ಬಂದು ಮುಂಡ ಸುತ್ತನ, ಅದನ್ನೊಂದು ಗುರುತ ಅಲ್ಲಿಟ್ಟಾನ.
ಹೌದು.
ನಮ್ಮ ಮಠದಾಗ ಏನಿಟ್ಟಾನ ಅಂತ ಕೇಳಿದ್ರ, ಕೈಲಾಸದಲ್ಲಿ ಅಮೋಘ ಸಿದ್ಧ ಗುರು ಸೇವೆಯನ್ನ ಮಾಡ್ತಿರುವಾಗ ಏಳು ಯುಗಾಂತರ ಗುರು ಸೇವೆ ಮಾಡಿ ಅವನಿಗೆಲ್ಲ ಸಕಲ ಭಾಗ್ಯಗಳನ್ನು ವರದಾನ ನೀಡಿ ಸಂಗಟ ಗುರು ಕೈಲಾಸ ಗಮನನ ಬಿಟ್ಟು ಮರ್ತ್ಯಲೋಕಕ್ಕೆ ಬಂದ.
ಏನಿಟ್ಟನ್ರಿ? ಹಾ. ಹೌದು.
ಬಂದು ಮಕಣಾಪುರದಲ್ಲಿ ಗುರು ಸ್ಥಾಪನೆಯನ್ನ ಮಾಡಿ ಮುಮ್ಮೆಟ್ಟು ಗುಡ್ಡದ ಮೇಲೆ ಕಲ್ಲಿನ ಗದ್ದೆಗೆ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಅಂತರ್ಡೇರ ಕಂಬಳಿ ಹೊಡಿಕೊಂಡು ಗುರುನಾಮ ಸ್ಮರಣೆಯನ್ನು ಮಾಡ್ತಿದ್ದ.
ಹಾ. ಹೌದು.
ಮುಂದೆ ಸಿದ್ದಪ್ಪ ಮಹಾರಾಜರ ಕಾಲಕ್ಕೆ ಶೆಟ್ಟಿ ಜಾತ್ರೆ ನಿರ್ಮಾಣ ಆಯಿತು.
ಹಾ ಹಾ. ಹೌದು.
ಇದಕ್ಕ ಮೊದಲೇನಿತ್ತು ಅಂದ್ರೆ ವರ್ಷಿಗೊಮ್ಮೆ ಮುತ್ಯ ನಾಲ್ಕು ಮಂದಿ, ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳು, ಇಪ್ಪತ್ತೊಂದು ಧರ್ಮರು, ನೂರ ಒಂದು ಮಂದಿ ಸಿದ್ಧರು, ಸಾವಿರದ ಏಳ್ನೂರು ಸಿದ್ಧರು.
ಹೌದು.
ಹಿಂಗೆ ಇದು ನಮ್ಮ ಅಮೋಘ ಸಿದ್ಧನ ಪರಂಪರೆ ಬತ್ತು.
ಹಾ ಹಾ.
ಆಗ ಇಪ್ಪತ್ತೊಂದು ಧರ್ಮರು, ನೂರ ಒಂದು ಧರ್ಮರು.
ನಾಡ ದೇಶ ಸಂಚಾರ ಮಾಡುತ್ತಾ ದೇಶಕ್ಕೆ ಗೌಡಿಕೆಯನ್ನ ಗಳಿಸೋ ಸಲುವಾಗಿ ಹೋದ್ರು.
ಹೌದು.
ಆಗ ಮುತ್ತೆ ಎಲ್ಲರಿಗೆ ಆಶೀರ್ವಾದ ಮಾಡಿ ಕೊಟ್ಟು ಕಳಿಸಿದ.
ಹಾ.
ವರ್ಷಿಗೊಮ್ಮೆ ಚಟ್ಟಿ ಅಮಾವಾಸ್ಯೆಗೆ ಬಂದು ನನ್ನನ್ನು ಭೇಟಿ ಕೊಟ್ಟು ಸಾಲು ಪಂಕ್ತಿ ಕೂತು ಊಟ ಮಾಡಿ ಹೋಗ್ಬೇಕು.
ಊಟ ಮಾಡಿ ಹೋರಿ.
ಮತ್ತು ವರ್ಷ ದಿನ ನೀವೆಲ್ಲ ನಾಡ ದೇಶಕಿಯನ್ನು ಗಳಿಸ್ಕೊಂತು ಭಕ್ತರ ಕಲ್ಯಾಣ ಮಾಡುತ್ತಿರ್ಬೇಕಂತ ಹೇಳಿದ.
ಹೌದು ಹೌದು ಹೌದು.
ಆ ಮುತ್ಯನ ಮಾತಿಗೆ ಹಾಗೆ ವರ್ಷಿಗೊಮ್ಮೆ ಚಟ್ಟಿ ಅಮಾವಾಸ್ಯೆಗೆ ಬಂದು ಇವೆಲ್ಲ ನೂರ ಒಂದು ಧರ್ಮರು ಎಲ್ಲಾರು ಬಂದು ಸಾಲು ಪಂಕ್ತಿ ಕೂತು ಊಟ ಮಾಡಿ ಹೋಗ್ತಿದ್ರು.
ಹೌದು.
ಇಷ್ಟೇ ಪದ್ಧತಿ ಇತ್ತು.
ಹಾ ಹಾ.
ಮುಂದೆ ಈ ಅರಕೆರೆ ಸಿದ್ದಪ್ಪ ಮಹಾರಾಜರು ಒಂದು ಪಣ ತೊಟ್ರು.
ಹೌದು.
ಏನಂದ್ರ ಮಾಧುನ ಮಾದಣ್ಣ ಮಲಕಾರ ಸಿದ್ಧ ಅಮೋಘ ಸಿದ್ಧನ ಭೇಟಿ ಕೊಡಿಸಿ ಚಟ್ಟಿ ಜಾತ್ರೆ ನಿರ್ಮಾಣ ಮಾಡ್ಬೇಕಂತ ಹೇಳಿ.
ಹೌದಾ?
ಆ ಸಮಯದೊಳಗ ಅರಕೆರೆ ಸಿದ್ದಪ್ಪ ಮಹಾರಾಜರು ಚಟ್ಟಿ ಜಾತ್ರೆಯನ್ನ ನಿರ್ಮಾಣ ಮಾಡಿದ್ರು.
ಹಾ.
ಆ ನಿರ್ಮಾಣ ಮಾಡಿದ ಸಮಯದೊಳಗ ಅಲ್ಲಿ ನಮ್ಮ ಮುಮ್ಮೆಟ್ಟು ಗುಡ್ಡದೊಳಗೆ ಏನು ಗುರುತದ ಅಂತ ಕೇಳಿದ್ರ, ನೋಡ್ರಿ ಇಲ್ಲಿ ಪರಮಾತ್ಮ ಬಂದು ಮುಂಡಾಸ್ ಮಾಡ್ತಾನ, ಇದು ಗುರುತು ನಿಮ್ಮಲ್ಲಿ ಅದ.
ಏನ್ರಿಪ್ಪ? ಹಾ.
ಪರಮಾತ್ಮ ಮಹಾದೇವನೇ ಮರ್ತ್ಯಲೋಕಕ್ಕೆ ಬಂದ ಮಹಾದೇವಲಿಂಗ ಆಗಿ ಜನಿಸಿ ಬರ್ತಾನೋ, ಅವನೇ ವರ್ಷಿಗೊಮ್ಮೆ ತಂದಿ ಬೆಟ್ಟಿಗೆ ಬರ್ತಾನ, ಮಹಾದೇವನೇ ಇದೇ ಗುರುತ ಮುಮ್ಮೆಟ್ಟು ಗುಡ್ಡ.
ಹೌದಾ? ಹೌದು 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 ಹೌದು.
ಆ ಆ ಅದೇನ್ ಹರ್ಕತ್ತಿಲ್ಲ.
ಫೋನ್ ಆಯ್ತು. ಹೌದು ಹುಲಿ.
ಹಾ, ಯಾಕಂದ್ರೆ ನಿಮ್ಮಲ್ಲಿ ಬರೇ ಮುಂಡಾಸ್ ತರ್ತಾನ, ನಮ್ಮಲ್ಲಿ ವರ್ಷಿಗೊಮ್ಮೆ ಅವನೇ ಬರ್ತಾನ.
ಹಾ. ಹೌದು ಹೌದು ಹೌದು.
ಈ ಗುರುತ ನಮ್ಮ ಮಠ ಮನೆಯಲ್ಲಿ ಅದ. ಇನ್ನೊಂದು ಮಾತನ್ನು ಕೇಳ್ಯಾರ ಅವರು, ಅಮೋಘ ಸಿದ್ಧ
ಕೇಳಿದ್ರಲ್ರಿಪ್ಪ. ಮಳಿ ತಂದ.
ಎಲ್ಲಾನು ಮಳಿ ಕೀಲ ಬೆಳಿ ಕೀಲ ಬಂಜಿಗೆ ತೊಟ್ಟಿಲ್ ಪ್ರಸಾದ ಗಂಟ ಕಾಮಧೇನು ಕಲ್ಪವೃಕ್ಷ ಸರ್ವ ಸಾಹಿತ್ಯಗಳನ್ನು ಪಡಿಕೊಂಡು ಸಂಗಟ ಗುರುವಿನ ಕರಿಕೊಂಡು ಮರತೆ ಲೋಕಕ್ಕೆ ಬಂದು ಮಕಣಾಪುರದಲ್ಲಿ ಗುರುಸ್ಥಾಪನೆಯನ್ನು ಮಾಡಿ ಮುಮ್ಮೆಟ್ಟು ಗುಡ್ಡದ ಮೇಲೆ ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆಯನ್ನು ಮಾಡಿ ಅಂತರ್ಡೇರೆ ಹೊಡಿಕೊಂಡು ಗುರುನಾಮ ಸ್ಮರಣೆಯನ್ನ ಮಾಡ್ತಿದ್ದ.
ಹಾ. ಹೌದು. ಹಾ ಹಾ ಹಾ.
ಎಲ್ಲಾನು ತಂದಿದ್ದ.
ಹೌದು.
ಮತ್ತು ಗುರುನಾಮ ಸ್ಮರಣೆ ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆ ಮಾಡಿ ಯಾಕೆ ಮಾಡದ ಅನ್ನುವಂಥ ಮಾತನ್ನ ಕೇಳಿದ್ರು.
ಕೇಳ್ಯಾರಲ್ರಿಪ್ಪ. ಕೇಳಟ್ಗೆ ಮಳಿ ಚಾಲೂನ ಆಗ್ಯದ ನೋಡ್ರಿ. ಅಂತದಿದ್ರಪ್ಪ ಪಾವಾಡ ಒಂದು.
ನಾವೊಂದು ಮಾತು ಹೇಳ್ತ ಗುರೂಜಿಯವ್ರ, ನನ್ನ ಮಾತು ಹೌದು ಅಲ್ಲ ಹೇಳ್ರಿ ನೀವು.
ಏನ್ರಿ? ಹಾ.
ನೀವು ಪ್ರಶ್ನೆ ಕೇಳಿದ್ರಿ, ಏನು ಹರ್ಕತ್ತಿಲ್ಲ, ಚಲೋನೇ ಕೇಳಿರಿ.
ಹೌದು.
ನಾ ಹೇಳುವಾಗ ಉತ್ತರ ಕರೆಕ್ಟ್ ಹೇಳಿದು, ಏನಾದ್ರೂ ಹಿಂಬಲಿ ಒಂದು ಅರ್ಥ ಇಟ್ಟು ಹೇಳಿದು ಅದನ್ನಿಟ್ಟು ಹೇಳಿಬಿಡ್ರಿ ನೀವೇ ಮುಂದಿನ ಪಾಳ್ಯದೊಳಗೆ.
ಹಾ.
ತಾನ ಇರ್ಲಿ. ಯಾವಾಗ ಅವ ಮುಮ್ಮೆಟ್ಟು ಗುಡ್ಡದ ಮೇಲೆ ಕಲ್ಲು ಗದ್ದಿಗೆ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಅಂತರ್ಡೇರೆ ಕಂಬಳಿ ಹೊಡಿಕೊಂಡು ಗುರುನಾಮ ಸ್ಮರಣೆಯನ್ನ ಮಾಡ್ತಿದ್ದ.
ಹೌದಾ?
ಯಾಕೆ ಮಾಡ್ತಿದ್ದ ಅಂದ್ರ ಪರಮಾತ್ಮ ಬಂದವರು ನರಟೆ ನಾಗರಾಯಗೌಡನ ಕಿಲ್ಲಾರ ಗೊಬ್ಬರದೊಳು ಮಾಯಾಗಿದ್ದ.
ಹಾ.
ಹೌದ, ಮಾಯಾದ ಪರಮಾತ್ಮನ ಪ್ರತ್ಯಕ್ಷ ಪಡ್ಕೊಳ್ಳೋ ಸಲುವಾಗಿ ಅಮೋಘ ಸಿದ್ಧ ಮುಮ್ಮೆಟ್ಟು ಗುಡ್ಡದ ಮೇಲೆ ಕಲ್ಲು ಗದ್ದಿಗೆ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಅಂತರ್ಡೇರೆ ಕಂಬಳಿ ಹೊಡ್ಕೊಂಡು ಗುರುನಾಮ ಸ್ಮರಣೆ ಮಾಡಿ ಮಾಯಾದ ಗುರುವಿನ ಪ್ರತ್ಯಕ್ಷ ಕಂಡಾನ್ ಪಡ್ದಾನ ಆ ಜಾಗದೊಳಗೆ ಇಂಥ ಸೇವೆಯನ್ನ ಮಾಡ್ಯಾನ ಅಂಥೇಳಿ ನನ್ನ ವಾದ.
ಹೌದಾ? ಹಾ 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 ಬತ್ತ ಮಳೆ ಬರ್ಲಿ ಹುಲಿ ಬಿಳ್ಳಿ
ಗುರೂಜಿ ಅವ್ರ ಜೋಡಿ ಇದು ನಿನ್ ಜೋಡಿ ಇಲ್ಲ ಕಕ್ಕ.
ಇಲ್ಲ ಕಾಕನ್ ಜೋಡಿ ಅನ್ನದ.
ಹಾ, ನಾವಿಬ್ರು ವಾದಾಡ್ತಿರುವಾಗ ನೀ ಸುಮ್ಮಿರುದು.
ಅಣ್ಣತಮ್ಮರಿಬ್ಬರು ನಡ್ಲಿ,
ಹಾ, ನಾವು ನಿನಗಿಬ್ರು ಮಕ್ಕಳಿದ್ದಾಗ ನೀ ಸುಮ್ ಗಪ್ ಕೂತ್ ತಮಾಷೆ ನೋಡ್ಕೋತ ಕುಂಡ್ರುದು ಬರೇ.
ಇಬ್ಬರಿಗೆ ಅಟ್ಟ ಸಾವನ ಹಂಚಿ ಕೊಡ್ತದ ಪಾಲ.
ಯಾವ ಮಗನ ಬಲಿ ಯಾವ ಮಗನ ಬಲಿ ಎರಡು ಸಾಮರ್ಥ್ಯ ಅದ, ಯಾವ ಎರಡು ದುಡ್ದಾನ ದೇವ್ರ ಅವನಿಗೆ ಯಾನು ಯಾರಿಗೇನು ಪಡ ಕೊಟ್ಟಾನ ಅನ್ನೋದನ್ನ ನೀ ಸೋಮ್ ಎದ್ದು ನೋಡ್ಕೋತ ಕುಂಡ್ರುದು. ನೀ ಇದ್ರಾಗ ಯಾನು ಒಳಗೆ ಭಾಗ ವಹಿಸ್ಲಿಕ್ಕೆ ಹೋಗ್ಬೇಡ ಒಟ್ಟ.
ಇಲ್ಲ ಇಲ್ಲ.
ನೀ ಬರೇ ಆರಾಮ್ ಚಂದಾಗಿ ಬರೇ ಹಾಡೋದು. ನಿಂದಿಟ್ಟು ಯಾನು ಕುಣಿತಿ ಕುಣಿ, ಯಾನು ಹಾಡ್ತಿ ಹಾಡು, ಯಾನ್ ಜಿಗಿತಿ ಜಿಗಿ ಕರೆ.
ಹಾ ಎಷ್ಟು ಮಕ್ಕಳು ಶಾಣೆನೇ ಅವ.
ಇದ್ರಾಗ ಇದ್ರಾಗ ಮಾತ್ರ ಒಳಗೆ ಒಟ್ಟ ಬರ್ಲಿಕ್ಕೆ ಹೋಗ್ಬೇಡ. ಯಾಕಂದ್ರ ನಾವು ಒಬ್ರಿಗೆ ಒಬ್ರು ಮಲವು ಕಟ್ಟಬೇಕನ್ನೋ ಪ್ರಯತ್ನ ನಮ್ದು ಇರ್ತದ.
ಹಾ
ಅದ್ರಾಗ ನೀ ಬಂದು ಒಳಗೆ ಹೋಗಬೇಡ ಒಟ್ಟೆ ಸುಮ್ಮನೆ.
ಹಾ
ಅದಿಲ್ಲ ನಿನಗ ನಾವು ಇಬ್ರು ಹೊಟ್ಟೆ ಸುಮ್ಮಿರು ನೀ ಬರೇ. ಹಾ, ನಾನು ನಿನಗ ನಾವು ಎರಡು ಕಣ್ಣಿದ್ದಂಗ, ಸಿದ್ದು ಒಂದು ನಾವೊಂದು.
ಹೌದು,
ನೀ ಶಾಂತದಿಂದ ಸುಮ್ಮ ನೋಡ್ಕೋತ ಮಕ್ಕಳು ಏನ್ ಮಾಡ್ತಾರ ಅದು ನೋಡ್ಕೋತ ಕುಂಡ್ರದು. ಇವು ಪಕ್ಕ ಪಕ್ಕ ಅಭ್ಯಾಸರೇ ಇವಕ್ಕೆ ಆಗ್ಯಾದೋ ಇಲ್ಲೋ, ಇವು ಒಂದು ಲೆಕ್ಕಕ್ಕರೆ ಬಂದವಿಲ್ಲ ಅಟ್ಟು ನೋಡ್ತ ಬಾ ನೀ ಬರೇ.
ಅದು ಪರೀಕ್ಷೆ ಮಾಡಿ ಬರೀ.
ಹಾ, ಮತ್ ನಾವು ಎಲ್ಲಾರು ತೆಪ್ಪಿದೇವಂದ್ರ ಆರ್ತಿ ಮುಗೇನ ಅಂತ ಸು ಹೇಳ್ತ ಬಾ, ಅದ ಹಂಗಲ್ಲ ಹಿಂಗತ್ ಹೇಳಿ.
ಹಾ
ನೀ ಸೋಮ್ ಕುರ್ಚಿ ಮ್ಯಾಗ ಕೂತು ಶಿವಾಯ ನಮಃ ಅಂತ ಹೇಳಿ ಅಟ್ಟು ನೋಡ್ಕೋತ ಬಾ ನೀ ಬರೇ.
ಹೌದಾ, ಬರ್ಲಿ ಮಳೆ.
ಅದಕ್ಕಿರ್ಲಿ, ಬಹಳ ಒಳ್ಳೆ ಮಾತನ ನಮ್ಮ ಸರ್ ಅವರು ಮಾತಾಡಿದ್ರು.
ಹೌದು,
ನನಗೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅದನ್ನ ಹಾ ಸಂಶಯಾಸ್ಪದ ಆಗ್ಯದ ಅಂತ ಹೇಳಿ ಸಣ್ಣ ಸಂಶಯ ಮತ್ತೊಂದ್ಸಲ ತಿದ್ದಿ ಹೇಳ್ತಾರ ಅನ್ನುವಂಥ ವಿಶ್ವಾಸನ ಇಟ್ಕೊಂಡ ಈಗ ಒಂದ್ ನಾಲ್ಕು ನುಡಿ ಚಾಲ ಹಾಡು.
ಸಣ್ಣ ಸಣ್ಣ ಸಂಶಯ, ಬಾಳನಿಲ್ಲ. ಹಾ ಹಾಡ್ರಿ ಹಾಡ್ರಿ.